ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಬೆಳಗಾವಿಯಲ್ಲಿ ಕಸದಲ್ಲಿ ಅಕ್ರಮ ಮದ್ಯ ಸಾಗಾಟ ಮಾಡ್ತಿರೋ ಖದೀಮರು. ಬೆಳಗಾವಿಯ ಮಾಳ್ಮಾರುತಿ ಪೊಲೀಸ್ ಠಾಣೆಯ ಪೊಲೀಸರಿಂದ ಈ ಒಂದು ದಾಳಿ ನಡೆದಿದ್ದು, ಈ ದಾಳಿ ವೇಳೆಯಲ್ಲಿ ಮಹಾರಾಷ್ಟ್ರ ರಾಜ್ಯಕ್ಕೆ ಗೋವಾದಿಂದ ಅಕ್ರಮ ಮದ್ಯ ಸಾಗಾಟ ಮಾಡ್ತಿರೋ ವಿಷಯ ಬೆಳಕಿಗೆ ಬಂದಿದೆ. ಈ ಕುರಿತು ಒಂದು ವರದಿ ಇದೆ, ವೀಕ್ಷಿಸೋಣ ಬನ್ನಿ. ಕಸದಲ್ಲಿಯೇ ಅಕ್ರಮ ಸರಾಯಿ ಸಾಗಿಸುತ್ತಿದ್ದ ಕಿರಾತಕನ ಬಂಧನ. ಬೆಳಗಾವಿ ಮಾರ್ಗವಾಗಿ ಮಹಾರಾಷ್ಟ್ರ ತಲುಪಬೇಕಿದ್ದ ಅಕ್ರಮ ಗೋವಾ ಮದ್ಯ ಜಪ್ತಿ. ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಮಾಳ್ಮಾರುತಿ ಪೊಲೀಸರು. ಸಿಪಿಐ ಬಿಆರ್ ಗಡ್ಡೇಕರ್ ನೇತೃತ್ವದಲ್ಲಿ ದಾಳಿ. ಗೋವಾ ಮಹಾರಾಷ್ಟ್ರಕ್ಕೆ ಅಕ್ರಮವಾಗಿ ಟ್ಯಾಂಕರ್ ವಾಹನದಲ್ಲಿ ಸಾಗಿಸುತ್ತಿದ್ದ ಸರಾಯಿ ಒಂಬತ್ನೂರು ಬಾಕ್ಸ್ ಅಕ್ರಮ ಮದ್ಯ ವಶಪಡಿಸಿಕೊಂಡ ಬೆಳಗಾವಿ ಪೊಲೀಸರು. ಅಂದಾಜು ಇಪ್ಪತ್ತೈದಕ್ಕೂ ಲಕ್ಷಕ್ಕೂ ಹೆಚ್ಚಿನ ಮೌಲ್ಯದ ಮದ್ಯ ಜಪ್ತಿ. ಬೆಳಗಾವಿಯ ಶ್ರೀನಗರಕ್ಕೆ ಬರುತ್ತಿದ್ದಾಗ ಅಕ್ರಮ ಮದ್ಯ ಜಪ್ತಿ ಮಾಡಿರೋ ಮಾಳ್ಮಾರುತಿ ಪೊಲೀಸರು. ಪೊಲೀಸರನ್ನ ಯಾಮಾರಿಸಲು ಬೇರೆ ಮೇಲೆ ಕಸ ಒಳಗೆ ಸರಾಯಿ ಇಟ್ಟು ಸಾಗಾಟ ಮಾಡ್ತಿದ್ದ ಖದೀಮರು. ಗೋವಾದಿಂದ ಎರಡು ಕಡೆ ಚೆಕ್ ಪೋಸ್ಟ್ ಇದ್ರೂ ಕೂಡ ಅಕ್ರಮ ಮದ್ಯ ಕರ್ನಾಟಕ ರಾಜ್ಯಕ್ಕೆ ಬಂದಿದೆ. ಅಕ್ರಮ ಮದ್ಯ ಸಾಗಾಟಕ್ಕೆ ಸಾಥ್ ಕೊಡ್ತಿರೋ ಬೆಳಗಾವಿ ಅಬಕಾರಿ ಹಾಗೂ ಬೆಳಗಾವಿ ಎಸ್ಪಿ ವ್ಯಾಪ್ತಿಯ ಪೊಲೀಸರು. ಮಹಾರಾಷ್ಟ್ರ ಸಂಸ್ಥೆಗಳ ಚುನಾವಣೆಗೆ ಅಕ್ರಮ ಗೋವಾ ಮದ್ಯ ಸಾಗಾಟ ಆರೋಪ. ಬೆಳಗಾವಿ ಗಡಿಯಲ್ಲಿ ಸಿಗಬೇಕಿದ್ದ ಅಕ್ರಮ ಮದ್ಯ ಬೆಳಗಾವಿ ಸಿಟಿಯಲ್ಲಿ ಪತ್ತೆ. ಬೆಳಗಾವಿ ನಗರಕ್ಕೆ ಬಂದ ಮೇಲೆ ಜಪ್ತಿ ಮಾಡಿರೋ ಸಿಟಿ ಪೊಲೀಸರು. ಅಕ್ರಮಕೋರರಿಗೆ ಗಡಿಯಲ್ಲಿ ಸಾಥ್ ನೀಡಿದ್ರ ಬೆಳಗಾವಿ ಜಿಲ್ಲಾ ಪೊಲೀಸರು ಹಾಗೂ ಅಬಕಾರಿ ಇಲಾಖೆಗಳು. ಜ ಭರ್ಜರಿ ಬೇಟೆಯಾಡಿದ ಮಾಳ್ಮಾರುತಿ ಪೊಲೀಸರಿಗೆ ನಗರ ಪೊಲೀಸ್ ಆಯುಕ್ತರಿಂದ ರಿವಾರ್ಡ್. ದಾಳಿ ನಡೆಸಿದ ಇನ್ಸ್ಪೆಕ್ಟರ್ ಬಿಆರ್ ಗಡ್ಡೇಕರ್ ಹಾಗೂ ತಂಡಕ್ಕೆ ನಗದು ಬಹುಮಾನ ಘೋಷಣೆ. ಬೆಳಗಾವಿ ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರಸೆ ರವರಿಂದ ನಗದು ಬಹುಮಾನ ಘೋಷಣೆ.
ಇವತ್ತು ನಮ್ಮ ಮಾಳಮಾರುತಿ ಪೊಲೀಸ್ ಸ್ಟೇಷನ್ದು ಟೀಮ್ ನಮ್ಮ police inspector Shri B R Gaddekar ಅವರ ನೇತೃತ್ವದಲ್ಲಿ ಒಂದು ಲಿಕರ್ ರೇಡ್ ಮಾಡಿದ್ದಾರೆ. ಇದರಲ್ಲಿ ಅವರಿಗೆ ಖಚಿತ ಇನ್ಫಾರ್ಮೇಷನ್ ಬಂತು. ಅದರ ಆಧಾರದ ಮೇಲೆ ಈ ಶ್ರೀನಗರ್ ಗಾರ್ಡನ್ ಹತ್ತಿರ ಒಂದು truck Goa manufactured liquor carry ಮಾಡ್ಕೊಂಡು ಹೋಗ್ತಾ ಇದೆ ಅಂತ ಮಾಹಿತಿ ಇತ್ತು. ಅವರು ಆ ಟ್ರಕ್ ಇಂಟರ್ಸೆಪ್ಟ್ ಮಾಡಿದರು. ಆ ಡ್ರೈವರ್ ಹತ್ತಿರ ಯಾವುದೇ ಡಾಕ್ಯುಮೆಂಟ್ಸ್ಗಳು ಇರಲಿಲ್ಲ. ಈ ಸುಮಾರು ಸೆವೆನ್ ಥೌಸಂಡ್ ಲೀಟರ್ ಆಲ್ಕೋಹಾಲ್ ಇವರು ಕ್ಯಾರಿ ಮಾಡ್ತಾಯಿದ್ರು ವಿದೌಟ್ ಎನಿ ಡಾಕ್ಯುಮೆಂಟ್ಸ್. ನಮ್ಮ Karnataka Excise Act section thirty two thirty four ಪ್ರಕಾರ ಈಗ ನಾವು ಅದರ ಪ್ರಕರಣ ದಾಖಲು ಮಾಡ್ತಾಯಿದ್ದೀವಿ. ಇದು ಮೇಲ್ನೋಟಕ್ಕೆ ಇದರ liquor cost twenty five to twenty six lakhs ಇದೆ ಅಂತ ನಾವು ಪ್ರಿಲಿಮಿನರಿ ನಮ್ಮದು ಗೆಸ್ ಇದೆ. ಈಗ ಈ ತನಿಖೆ ನಾವು ಮಾಡ್ತೀವಿ. ಈ ಲೀಕರ್ ಎಲ್ಲಿ ಹೋಗ್ತಾ ಇತ್ತು, ಎಲ್ಲಿಂದ ಹೋಗ್ತಾ ಇತ್ತು, ಆ ಆ ಆರೋಪಿಗಳ ಮೇಲೆ ಕೂಡ ನಾವು ಚಾರ್ಜ್ ಶೀಟ್ ಮಾಡ್ತೀವಿ.
ಎಷ್ಟು ಎಷ್ಟು ಬಾಕ್ಸ್ಗಳು ಇದ್ದವು ಸರ್ ಒಳಗಡೆ?
ಸರ್, ಈಗ ಎರಡು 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 ಮೂರು ಕಡೆ ಚೆಕ್ ಪೋಸ್ಟ್ ಇದೆ ಸರ್. ಕನ್ಕುಂಬಿ ಮತ್ತು Goa check post ದಾಟ್ ಬಂದಿದೆ ಸರ್.
Goa check post, Karnataka check post.
ಅಂದರೆ ಅಲ್ಲಿ ಏನು ಆಗ್ತಿಲ್ವಾ?
ಅಲ್ಲಿ
ಅಬಕಾರಿ ಇಲಾಖೆಯವರು ಏನು
That will be
ಇನ್ಸ್ಪೆಕ್ಟರ್ಗಳು ಸರ್, ಅಲ್ಲಿ ಅಬಕಾರಿ ಇಲಾಖೆಯವ್ರು ಏನು ಇಲ್ಲ.
ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಸರ್. ಯಾಕಂದ್ರೆ ನಿರಂತರವಾಗಿ ಈ ರೀತಿ ಆಗ್ತಾ ಇದೆ.
that will be part of our investigation. ಅಲ್ಲಿಂದ ಹೇಗೆ ತಪ್ಪಿಸಿದ್ದಾರೆ ಇವರು,
ಹಾಂ,
ಈಗ ಎಲ್ಲಿ ಮಹಾರಾಷ್ಟ್ರಕ್ಕೆ ಹೊಂಟಿತ್ತೇನು ಸರ್, ಕರ್ನಾಟಕದಾಗ ಸರ್?
ಅದು ಮೇಲ್ನೋಟಕ್ಕೆ ಅದೇ ಇಲೆಕ್ಷನ್ಗೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮವರು. But it's a preliminary investigation, it is too early to say. ಕ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದಮೇಲೆ we can conclusively say it.
ಒಂದೇ ಬ್ರ್ಯಾಂಡ್ ಸರ್, ಬೇರೆ ಬೇರೆ ಏನಾದರೂ ಇದೆ?
ನೇ ಒಂದೇ ಬ್ರ್ಯಾಂಡ್ ಇದೆ ಇದು.
ಎಷ್ಟು ಬಾಕ್ಸ್? ಅಂದ್ರೆ ಈಗ ಅಲ್ಲಿ ಮಹಾರಾಷ್ಟ್ರ
ನೈನ್ ಹಂಡ್ರೆಡ್ ಬಾಕ್ಸ್ ಸುಮಾರು ಇದೆ ಅಲ್ಲಿ.
ಅಂದರೆ
ಅಂದ್ರೆ ಮಹಾರಾಷ್ಟ್ರದಲ್ಲಿ Z
ಒಂದು
ಮಹಾರಾಷ್ಟ್ರದಲ್ಲಿ ಚುನಾವಣೆ ಆಗ್ತಾ ಇದೆ ಸರ್.
P T P election ನಡೀತಾ ಇದ್ದಾವೆ ಸರ್. ಅಂದ್ರೆ ಬ
ಬಹುಶಃ that is one possibility. ಅದು ನಾವು ತನಿಖೆನಲ್ಲಿ ಖಚಿತಪಡಿಸ್ತೀವಿ.
ಈ ಕಡೆ ಬರ್ರಿ ಸರ್, ಈ ಕಡೆ ಕ್ವಶನ್ ಕೇಳಿ.
ಹಾಂ,
ಅಂದರೆ ಗೋವಾ ಗೋವಾ ಮತ್ತು ಕರ್ನಾಟಕದ ನಡುವೆ ಏನು ಗೋವಾ ಬಾರ್ಡ್ರ್ ಇದೆ, ಅಲ್ಲಿ ಬರೀ ಸರಾಯಿ ಅಷ್ಟೇ ಅಲ್ಲ, ಮತ್ತು ಬೇರೆ ಬೇರೆ ವಸ್ತುಗಳು ಕೂಡ ಸಾಗಾಣಿಕೆ ಆಗ್ತಾ ಇದ್ದಾವೆ ಅನ್ನುವಂಥದ್ದು.
ಅದ ಅದ
ಚೆಕ್ ಪೋಸ್ಟ್ ಇದ್ದರೂ ಏನು ಉಪಯೋಗ ಇಲ್ಲ ಅನ್ನುವಂಥದ್ದು.
ಅಬ್ಕ
ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗಳು ಯಾರೂ ಕೂಡ ಆ್ಯಕ್ಟಿವ್ ಆಗ್ತಾ ಇಲ್ಲ.
ಈ ಹಿಂದೆ ನಾಲ್ಕುನೂರು ಕೋಟಿ ದರೋಡೆ.
ಹೌದು,
ಬೆಳಗಾವಿ ಸಿಟಿದು
ಈಗ ಎಕ್ಸೈಸ್ ಇದೆ, ಎಕ್ಸೈಸ್ ಇದೆ, ಮತ್ತೊಂದಿದೆ.
ಸರ್, ಎಕ್ಸೈಸ್ ಇದೆ, ಆರ್ ಟಿ ಒ ಇದೆ, ಡಿಸ್ಟ್ರಿಕ್ಟ್ ಪೊಲೀಸ್ ಇದೆ, ಗೋವಾದು ಚೆಕ್ ಪೋಸ್ಟ್ ಇದೆ, ಕರ್ನಾಟಕದ ಚೆಕ್ ಪೋಸ್ಟ್ ಇದೆ.
ಹಾಂ
ಪಾಸ್ ಆಗಿ ಸಿಟಿಯಲ್ಲಿ ಬರ್ತದೆ, ಸಿಟಿ ಪೊಲೀಸರು ಕಾರ್ಯಾಚರಣೆ ಮಾಡ್ತಾರೆ ಅಂದರೆ ಫೇಲ್ಯೂರ್ಸ್ ಅನಿಸ್ತಾ ಇಲ್ವಾ ಸರ್ ನಿಮಗೆ?
ಅದು I cannot comment on other departments, but ನಮ್ಮ ಅಧಿಕಾರಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಮೊನ್ನೆ ಕೂಡ ಒಂದು ಡ್ರಗ್ಸ್ದು ಕೂಡ ಇನ್ಫಾರ್ಮೇಷನ್ ಇತ್ತು. ರಾತ್ರಿ ಮೂರು ಗಂಟೆವರೆಗೆ ಇವರು ಕಾಯ್ದಾರೆ, ಬಟ್ ಆವಾಗ ಇನ್ಫಾರ್ಮೇಷನ್ ಫೇಕ್ ಇತ್ತು, ಅಲ್ಲಿ ಸಿಗಲಿಲ್ಲ. ಸೊ ಈ ಮುಂದಿನ ಹೋದ ಒಂದು ತಿಂಗಳಲ್ಲಿ ಇನ್ಫಾರ್ಮೇಷನ್ ಬೇಸ್ಡ್ ಒಳ್ಳೆ ರೇಡ್ ಆಗ್ತಾಯಿದೆ. ನಮ್ಮದು ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ, ಯಾವುದೇ ಇಲ್ಲಿಗಲ್ ಚಟುವಟಿಕೆ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಇದ್ದರೆ ದಯವಿಟ್ಟು ಪೊಲೀಸರಿಗೆ ತಿಳಿಸಿ. ನಾವು ಖಂಡಿತವಾಗಿ ಅದರ ಮೇಲೆ ಕಾನೂನು ರೀತಿಯ ಕ್ರಮ ತಗೋತೀವಿ. ಸ್ಪೆಷಲಿ ಟೀಮ್ ಮಾಳಮಾರುತಿ ನಮ್ಮದು ಬಹಳ ಒಳ್ಳೆ ಕೆಲಸ ಮಾಡ್ತಾಯಿದೆ. ಈ ಥರ ರೇಡ್ಸ್ ಆಗಿದ್ದರೆ ನಮ್ಮದು ಜನರದು ನಮ್ಮ ಇಲಾಖೆ ಮೇಲೆ ನಂಬಿಕೆ ಹೆಚ್ಚಾಗುತ್ತದೆ. So I congratulate our team. ನಮ್ಮ A C P Shri Santosh ಮತ್ತು ಡಿ ಸಿ ಪಿ ನಿರಂಜನ್ ಮತ್ತು ನಾರಾಯಣ್ ಇವರ ಮಾರ್ಗದರ್ಶನದಲ್ಲಿ ಈ ನಮ್ಮ ಟೀಮ್ ಒಳ್ಳೆ ಕೆಲಸ ಮಾಡ್ತಾಯಿದೆ.
ಈಗ
ಸರ್, ಈಗ ಡ್ರೈವರ್
ಸರ್ ಈಗ
ಯಾರಿಗಾದ್ರೂ ವಶಕ್ಕೆ ತಗೊಂಡಿದ್ದಾರೆ
ಸರ್ ಈಗ ಸರ್ ಡ್ರೈವರ್ನೇನಾದ್ರು ವಶಕ್ಕೆ ತಗೊಂಡಿದ್ರ? ಎಲ್ಲಿ ಅವರು, ಏನು ಅಂತ?
ಅದು ಈಗ ಇಂಟ್ರೋಗೇಷನ್ ಮಾಡ್ತೀವಿ. ಡ್ರೈವರ್ ಸಿಕ್ಕಿದ್ದಾನೆ.
ಹಾಂ
ಸರ್? ಈಗ ಆಲ್ಮೋಸ್ಟ್ ಆಲ್ ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಒಂದೂವರೆ ವರ್ಷ ಸಾಕಷ್ಟು ಅಬಕಾರಿ ರೇಡ್ಗಳಾಗಿದ್ದಾವೆ ಪೊಲೀಸ್ ಇಲಾಖೆ. ಕೇವಲ ಇಂಥ ರೇಡ್ ಪ್ರಕರಣದಲ್ಲಿ ಕಂಟೈನರ್ ಸಿಗುತ್ತೆ, ಮಾಲ್ ಸಿಗುತ್ತೆ, ಡ್ರೈವರ್ ಸಿಗ್ತಾರೆ. ಮೂಲ ಆರೋಪಿಗಳು ಇಲ್ಲಿವರೆಗೆ ಯಾವುದೋ ಅಬಕಾರಿದವರು ಹಿಡಿದಿಲ್ಲ, ಡಿಸ್ಟ್ರಿಕ್ದವ್ರು ಹಿಡಿದಿಲ್ಲ. ಈ ಕೇಸಲ್ಲಿ ಏನಾದರೂ ಆ ರೀತಿ ಒಂದು ಟೀಮ್ ಫಾರ್ಮ್ ಮಾಡ್ತಾರೆ, ಸ್ಪೆಷಲ್ ಟೀಮು?
ಹೌದು, will go deeper. ಈ ಎಲ್ಲಿಂದ ಬಂತು, ಎಲ್ಲಿ ಹೋಗ್ತಾ ಇತ್ತು, will start point end point ಕೂಡ ನಾವು ಈ ಚಾರ್ಜ್ ಶೀಟ್ನಲ್ಲಿ ಕನೆಕ್ಟ್ ಮಾಡ್ತೀವಿ.
ಸರ್ ಈಗ ಡಿಸ್ಟಿಕ್ ಪೊಲೀಸದು ರೇಂಜಿದು ಬಾರ್ಡ್ರ್ನಲ್ಲಿ ಚೆಕ್ ಪೋಸ್ಟ್ ಇದೆ. ನಿಮ್ಮ ಕಮಿಷನರೇಟ್ ರೇಂಜ್ ಶುರುವಾದ ತಕ್ಷಣ ನೀವೇನಾದರೂ ಚೆಕ್ ಪೋಸ್ಟ್ ಮಾಡ್ತೀರಾ?
ಕಮಿಷನರೇಟ್.
ನೋಡೋಣ, ಈಗ ನೀಡ್ ಬೇಸ್ಡ್ ಇರುತ್ತೆ. ಈಗ ಇಲೆಕ್ಷನ್ ಆಯಿತು ಅಂದರೆ will will have to put the check post and all. Need based ಇರುತ್ತೆ ಅಥವಾ ಇಂಟೆಲಿಜೆನ್ಸ್ ಬೇಸ್ಡ್ ಇರುತ್ತೆ ಅದು
ಯಾಕಂದ್ರೆ ಬೆಳಗಾವಿ ಸಿಟಿ ಕಮಿಷನರೇಟ್ ಯಾವುದೂ ಚೆಕ್ ಪೋಸ್ಟ್ ಇಲ್ಲ ಸರ್ ಸ್ಪೆಸಿಫಿಕ್ ಆಗಿ. ಸೊ ಆಲ್ಮೋಸ್ಟ್ ಆಲ್ ಹೈವೇಸ್ ಆಗಿರ್ಬೋದು, ಸೊ ಈ ರೀತಿ ಹವಾಲ ಯಾವುದೇ ಆದರೂ ಬೆಳಗಾವಿ ಸಿಟಿನ ಪಾಸ್ ಆಗೋಬೇಕು.
ಇದೆ ನಮ್ಮದು.
ಸೊ ಬೆಳಗಾವಿ ಪೊಲೀಸ್ ಎಷ್ಟು ಆ್ಯಕ್ಟಿವ್ ಇದೆ, ಅದು ಬೇರೆ ಕಡೆ ಅಷ್ಟು ಆ್ಯಕ್ಟಿವ್ ಕಂಡು ಬರ್ತೈತೆ. ನಿಪ್ಪಾಣಿ ಆಗಿರ್ಬೋದು, ಕೆಂಕಣಮಡಿ ಆಗಿರ್ಬೋದು, ಈ ಕಡೆ ಬೇರೆ ಬೇರೆ ಕಡೆ ಹೋದಾಗೆಲ್ಲ ಖಾನಾಪುರ. ಸೊ ನಿಮ್ಮ ಸಿಟಿ ಸರೌಂಡಿಂಗ್ ಆದರೂ ನಿಮ್ಮ ಚೆಕ್ ಪೋಸ್ಟ್ ಟೈಟ್ ಮಾಡ್ತೀರಾ ಅಂತ ಒಂದು ಸ್ಪೆಷಲ್
ಪರಿಶೀಲನೆ ಮಾಡ್ತೀವಿ ನಾವು, ಅದು will work on it.
ಮಾಡಿ sir.
Thank you sir.